ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ.
ಇವತ್ತು ಸಂಜೆ ತುಂಬಾ ಮಳೆ ಬರ್ತಾಯಿತ್ತು. ಇಲ್ಲೇ ಕೆಳಗಡೆ ಬಟ್ಟೆ ಒಣ ಹಾಕ್ಕೊಂಡಿದ್ದೆ. ಏನಪ್ಪ ಅಂದರೆ ಮತ್ತೆ ತಂತಿ ಎಲ್ಲ ಹಾಕಿಸ್ಕೊಂಡು ಮತ್ತೆ ಮೇಕ್ ಹಾಕಿ ಬಂದೆ. ಆದರೆ ಮಳೆ ಮತ್ತೆ ಬಂತು. ಮತ್ತೆ ಅಲ್ಲಿ ದಾರ ಕಟ್ಟಿಸ್ಕೊಂಡಿದ್ದೀನಿ, ಮತ್ತೆ ಇಲ್ಲೊಂದು ಕಟ್ಟಿಸ್ಕೊಂಡಿದ್ದೀನಿ. ಮತ್ತು ಆಲ್ರೆಡಿ ಅಲ್ಲಿ ಬಟ್ಟೆನ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ವಲ್ಪ ಒಣ ಹಾಕ್ಕೊತೀನಿ ಪಾಪನ ಇಲ್ಲೇ ಕೆಳಗಡೆ ಬಿಟ್ಕೊಂಡು. ಇನ್ನು ಮಳೆ ಬರೋ ಟೈಮಲ್ಲಿ ಏನೇನಾದರೂ ತಿನ್ನಬೇಕು ಮಾಡಿಕೊಂಡು ಅಂತ ಅನ್ನಿಸ್ತಾನೆ ಇರುತ್ತೆ. ಇವತ್ತು ಸ್ವಲ್ಪ ಮೀನವರು ಊರೊಳಗಡೆನೆ ಬಂದಿದ್ದರು, ಅದಕ್ಕೋಸ್ಕರನೇ ಮೀನು ಸಹ ತೊಗೊಂಡಿದ್ವಿ. ಸ್ವಲ್ಪ ಮೀನು ತವಾ ಫ್ರೈಗೆ ರೆಡಿ ಮಾಡ್ಕೊಂಡು ಸ್ವಲ್ಪ ಸಾಂಬಾರಿಗೆ ರೆಡಿ ಮಾಡಿಕೊಟ್ಟಿದ್ದೀನಿ. ಅಮ್ಮ ರೆಡಿ ಮಾಡಿಕೊಟ್ಟಿದ್ರು. ನಾನು ಸ್ವಲ್ಪ ಅವೆಲ್ಲ ನೀಟಾಗಿ ಅರಶಿನ ಪುಡಿ, ಕುಂಕುಮ ಪುಡಿ ಎಲ್ಲ ಹಾಕಿ ನೀಟಾಗಿ ವಾಶ್ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಒಂದು ತಟ್ಟೆಗೆ 1-2 ಸ್ಪೂನಷ್ಟು ಖಾರ ಪುಡಿ, 1.5 ಸ್ಪೂನಷ್ಟು ಸಾಂಬಾರು ಪುಡಿ ಮತ್ತು 3 ಸ್ಪೂನಷ್ಟು ಗ್ರಾಮ್ ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಗ್ರಾಮ್ ಫ್ಲೋರ್ ಹಾಕ್ಕೊಂಡಿರೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಅರಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1-2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ನಿಂಬೆ ರಸ ಇದ್ದರೆ ನಿಂಬೆ ರಸ, ಇಲ್ಲ ಹುಳ್ಳಿಕಾಯಿ ರಸ ಇರುತ್ತಲ್ಲ ಅದನ್ನು ಸಹ ಹಾಕ್ಕೊಳ್ಳಿ. ಈಗ ತಟ್ಟೆಲಿ ಈ ಥರ ಹಿಂಗೆ ಕಲಿಸ್ಕೊಳ್ಳೋದ್ರಿಂದ ನಮಗೆ ಮೀನಿಗೆ ಸ್ಪ್ರೆಡ್ ಮಾಡೋಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು ಯಾವುದೇ ಕಲರ್ ಇಲ್ಲದೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇವಾಗ ಮೀನೆಲ್ಲ ಈ ಥರ ಹಾಕ್ಕೊತಾ ಇದ್ದೀನಿ. ನಾವು ಬಾಣಲಿಲೆಲ್ಲ ಕಲಿಸ್ಕೊಂಡ್ರೆ ಕೈಲಿ ತಗೊಂಡು ತಗೊಂಡು ಹಚ್ಚೋ ಹೊತ್ತಿಗೆ ಒಂದೇಗೆ ಮಸಾಲೆ ಎಲ್ಲ ಅಂಟ್ಕೊಂಡಿರುತ್ತೆ. ಈ ಥರ ತಟ್ಟೆಯಲ್ಲಿ ಮಾಡ್ಕೊಂಡಿರೋದ್ರಿಂದ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ಥರ ಹಿಂಗೆ ಮಡ್ಚಾಕ್ಬಿಟ್ರೆ ಒಂದು ಕಡೆ ಆಲ್ರೆಡಿ ಸ್ಪ್ರೆಡ್ ಆಗೋಗಿರುತ್ತೆ ಇದು ಮಸಾಲೆ ಎಲ್ಲ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಮಸಾಲೆ ಇಲ್ಲದೆ ಮನೇಲೇ ಇರೋ ಸಾಮಗ್ರಿಗಳಿಂದ ಮೀನು ತವಾ ಫ್ರೈನ ನಾವು ರೆಡಿ ಮಾಡ್ಕೊಬೋದು. ಯಾವುದೇ ರುಬ್ಕೊಳ್ಳೋ ಅವಶ್ಯಕತೆಯೂ ಇರೋದಿಲ್ಲ. ಮನೇಲೇ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಆಗೋಗ್ಬಿಡುತ್ತೆ. ಇನ್ನೇನು ಮನೇಲೇ ಎಲ್ಲ ಮಾಡ್ಕೊತಾರಲ್ಲ, ಅದೇ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿ ಎತ್ತಿಟ್ಕೊಳ್ಳಿ. ಗ್ರಾಮ್ ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟನ್ನೇ ಜಾಸ್ತಿ ಹಾಕ್ಕೊಂಡ್ರೆ ಮುಗ್ದೋಗ್ಬಿಡುತ್ತೆ. ನಾನು ತವಾದಲ್ಲಿ ನೈಟ್ ಒಂದು ಸಲ ಮಾಡಿದ್ದೆ, ಅದನ್ನೇನು ಮತ್ತೆ ತೊಳೆಯೋಕ್ಕೆ ಹೋಗಿರಲಿಲ್ಲ. ಮತ್ತೆ ಮತ್ತೆ ತೊಳೆದ್ರೆ ಮತ್ತೆ ಎಣ್ಣೆ ಎಲ್ಲ ಅದ್ರ ಮೇಲೆ ಇರುತ್ತಲ್ಲ, ಉಳ್ಕೊಂಡಿರೋದೆಲ್ಲ ವೇಸ್ಟ್ ಆಗುತ್ತಲ್ಲ ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಆಲ್ರೆಡಿ ನನ್ನ ಅಮ್ಮಂಗೆ ಬೇಯಿಸ್ಕೊಟ್ಟಿದ್ದೆ. ಇವಾಗ ಸ್ವಲ್ಪ ಒಂದು ಅರ್ಧ ಗಂಟೆ ಕಾಲ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ನಲ್ಲ, ತುಂಬಾ ಚೆನ್ನಾಗಿ ಮ್ಯಾಗ್ನಿನೇಟ್ ಆಗಿದೆ. ಇವಾಗ ತವಾ ಚೆನ್ನಾಗಿ ಕಾದಿರಬೇಕಿಲ್ಲ ಅಂದರೆ ಮೇಲೆ ಚರ್ಮ ಎಲ್ಲ ಕಿತ್ಕೊಬರೋ ಸಾಧ್ಯತೆ ಇರುತ್ತೆ. ಇವಾಗ ಮತ್ತೆ ತವಾ ಮೇಲೆ ಹಾಕ್ಕೊಂಡು ನಾನು ಸ್ವಲ್ಪ ಒಂದೇ ತಲೆ ಇರುತ್ತಲ್ಲ ಮಸಾಲೆ, ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ತವಾ ನೀಟಾಗಿ ಕಾದಿದ್ರೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಒಂಚೂರು ಅಂಟೋದಿಲ್ಲ.
ಬಾಣಲಿಲೆಲ್ಲ ಒಂದು ಪ್ಯಾನ್ ಇತ್ತು ನಮ್ಮ ಮನೇಲಿ, ಅದಕ್ಕೊಂದು ಸಲ ಹಾಕ್ಕೊಂಡಿದ್ದೆ. ಅದರಲ್ಲಿ ಫುಲ್ಲು ಚರ್ಮ ಎಲ್ಲ ಕಿತ್ಕೊಂಡು ಬರ್ತಾಯಿತ್ತು, ಬೇಡ ಅಂತ ಇದಕ್ಕೆ ಹಾಕ್ಕೊತಾ ಇದ್ದೆ. ಇನ್ನು ಪಾಪು ಸರಿ ತಿನ್ಸಿರೋ ಪಾತ್ರೆಗಳೆಲ್ಲ ಸಿಂಕಲ್ಲೇ ಇತ್ತು. ಊಟ ಎಲ್ಲ ಕೊಟ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಅದನ್ನೆಲ್ಲ ಮಾಡ್ಕೊಂಡಾದಮೇಲೆ ಇವಾಗ ಲೋ ಫ್ಲೇಮಲ್ಲಿ ಮಾಡಿದ್ರೆ ಫುಲ್ಲು ಸಣ್ಣ ಉರಿಲಿ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಟು ಆ ಕಡೆ ಮುದ್ದೆ ಬೇಯಾಕೊಂಡಿದ್ದೆ. ನೀವೇ ನೋಡ್ತಾ ಇರ್ಬೋದು ಮೀನು ಎಷ್ಟು ನೀಟಾಗಿ ಬೆಂದಿದೆ ಅಂತ. ನಾನು ಮಡ್ಚಾಕೋದೆಲ್ಲ ನಾನು ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಈಗ ಮೀನೆಲ್ಲ ಮನೆಯವ್ರಿಗೆಲ್ಲ ಕೊಟ್ಬಿಟ್ಟು ಕಿಚನ್ನ ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಜೆನೇ ಊಟ ಮಾಡಿರೋದ್ರಿಂದ ನೈಟ್ ಯಾರೂ ಊಟ ಬೇಡ ಅಂತಲೇ ಸಹ ಹೇಳಿದರು. ಅದಕ್ಕೋಸ್ಕರ ನಿಮ್ಮ ಮನೆಯವ್ರಿಗೆಲ್ಲ ಟೀ ಮತ್ತು ಫಿಶ್ ತವಾ ಫ್ರೈನ ಕೊಟ್ಟಿದ್ದೆ. ನಾನು ಯಾವತ್ತೂ ಹಸ್ಕೊಂಡು ಮಲ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಾನು ಮಜ್ಜಿಗೆಯನ್ನು ಊಟ ಮಾಡಿದೆ. ಊಟ ಏನೆಲ್ಲ ಮಾಡೋದು ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಆಮೇಲೆ ನೈಟ್ ಪಾಪು ಎದ್ದೆದ್ದು ಹಾಲು ಆವಾಗವಾಗ ಹಾಲು ಕೇಳೋದ್ರಿಂದ ನಾನು ಪಾಪುಗೆ ಬೆಲ್ಲ ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಪಾಪುಗೆ ಚೆನ್ನಾಗಿ ಮಳಸಿ ಹಾಲನ್ನ ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನೈಟ್ ಎದ್ದೆದ್ದು ಸ್ವಲ್ಪ ಹಾಲನ್ನ ಕೇಳ್ತಾರಲ್ಲ ಅಂತ ಹಾಲೆಲ್ಲ ಆರಕ್ಕಿಟ್ಟು ಅವ್ರ ಮಿಳ್ಳೆಗೆಲ್ಲ ಹಾಕ್ಕೊಂಡು ಲೋಟಕ್ಕೆಲ್ಲ ಹಾಕ್ಕೊಂಡು ಇವಾಗ ಅದಕ್ಕೊಂದು ಪ್ಲೇಟೆಲ್ಲ ಮುಚ್ಚಿ ಪಾತ್ರೆ ಎಲ್ಲ ನಾನು ಬೆಳ್ಕೊಂಡು ಇಟ್ಕೊಂಡಿದ್ನಲ್ಲ ತಟ್ಟೆಗಳೆಲ್ಲ, ಅದನ್ನು ಒಂದು ಚುಬ್ಳು ಇರುತ್ತೆ ಮನೇಲಿ, ಅದಕ್ಕೆ ನಾನು ಜೋಡಿಸ್ಕೊಂಡು ಎತ್ತಿಟ್ಕೊತೀನಿ. ಬೆಳಗ್ಗೆಗೆ ಕಬೋರ್ಡ್ಗೆ ಜೋಡಿಸ್ಕೊತೀನಿ. ಇವತ್ತು ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೆ. ಇವತ್ತು ನಾನು ಕಾಣೋ ಥರ ವೀಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ. ಏನು ಮಾಡೋಕ್ಕಾಗುತ್ತೆ, ಈ ಥರ ಎಲ್ಲ ಮಾಡಿದ್ರೇ ಅಲ್ವಾ ಆಗೋದು ಅಂತ ಏನಾಗಲ್ಲ ಅಂದ್ಕೊಂಡು ಮಾಡಿದೆ. ಆಮೇಲೆ ನೈಟ್ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ಮಲ್ಕೊಂಡ್ರೆ ನನಗೊಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಸಹ ಹೇಳ್ಬೋದು. ಇನ್ನು ಪ್ಯಾನ್ ಅವಾಗವಾಗ ಪಾಪುಗೆ ಆಮ್ಲೆಟ್ ಹಾಕೋದಿರ್ಬೋದು, ಫಿಶ್ ತವಾ ಫ್ರೈ ಏನಾರು ಮಾಡೋದಿರ್ಬೋದಲ್ಲ ಅಂತ ನಾನು ಗ್ಯಾಸ್ ಕೆಳಗಡೆ ಎತ್ತಿಟ್ಕೊಂಡಿರ್ತೀನಿ. ಆಮೇಲೆ ಅವಾಗವಾಗ ಪಾಪು ಸೌಂಡ್ ಕೇಳಿಸ್ತಾನೆ ಇರುತ್ತೆ, ಡಿಸ್ಟರ್ಬ್ ಆದರೆ ಸಾರಿ. ನಾನೀಗ ಶೆಲ್ಫ್ ಮೇಲೆ ದಬಾಕೊಂಡಿರೋದ್ರಿಂದ ಪಾತ್ರೆಗಳೆಲ್ಲನೂ ನೀರೆಲ್ಲ ಶೆಲ್ಫ್ ಮೇಲೆ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಒಂದು ಸಲ ಕ್ಲೀನ್ ಮಾಡ್ಕೊತೀನಿ. ನಮ್ಮೆಲ್ಲ ಹಸು ದನ ಕರು ಎಲ್ಲ ಇರೋದ್ರಿಂದ ಸ್ವಲ್ಪ ಒಳಗಡೆನೆ ಚಿಕ್ಕ ಬಕೆಟ್ ಥರ ನಾವು ಊಟ ಮಾಡಿ ತಳಿಗೆ ಎಲ್ಲ ಕೈ ತೊಳ್ದಿದ್ದ ನೀರೆಲ್ಲ ಬಕೆಟ್ಗೆ ಹಾಕ್ಕೊತೀನಿ. ಆಮೇಲೆ ಏನಪ್ಪ ಅಂದರೆ, ಯಾವ ಕಿಚನ್ನಿಗೆ ಟವಲೆಲ್ಲ ಯೂಸ್ ಮಾಡ್ತೀರಾ, ಆರ್ಡ್ರೆಲ್ಲ ಮಾಡ್ಕೊಂಡಿರೋದು ಲಿಂಕೆಲ್ಲ ಕಳಿಸಿ ಅಂತ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು. ನಾನು ಕಿಚನ್ ನೀಟ್ ಮಾಡ್ಕೊಳ್ಳೋದಕ್ಕೆಲ್ಲ ನಾನು ನಮ್ಮ ಮನೆಯವ್ರದ್ದು ಹಳೆ ಟೀ ಶರ್ಟ್ಗಳು, ಪಾಪದ ಹಳೆ ಟೀ ಶರ್ಟ್ಗಳು ಇರ್ತಾವಲ್ಲ, ಅವನ್ನೇ ಸಹ ಯೂಸ್ ಮಾಡ್ಕೊತೀನಿ. ಅದಕ್ಕೋಸ್ಕರನೇ ಎಕ್ಸ್ಟ್ರಾ ಅಂತ ಆರ್ಡ್ರ್ ಮಾಡಿ ಏನು ಇಟ್ಕೊಳ್ಳೋದಿಲ್ಲ. ನಂಗೆ ಆ ಥರ ಸುಮ್ಮ ಸುಮ್ಮನೆ ಎಲ್ಲ ದುಡ್ಡು ವೇಸ್ಟ್ ಮಾಡೋದು ಅಂದ್ರೂ ಆಗೋದಿಲ್ಲ. ನಿಮ್ಮ ಹತ್ರ ಇವತ್ತೊಂದು ಟಾಪಿಕ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಒಂದು ಕೆಳಗಡೆ ಟಾಪಿಕ್ ಹಾಕಿದ್ದೆ, ನೀವು ತಮ್ಮನೆಲ್ಲೇ ಆಲ್ರೆಡಿ ನೋಡಿರ್ಬೋದು. ಯಾರೇ ಏನಾದರೂ ನಾವು ತಲೆ ಯಾಕೆ ಕೆಡಿಸ್ಕೋಬೇಕು ಅಂತ. ನಾನು ಸ್ವಲ್ಪ ಮೀಶೋಯಿಂದ ಪ್ರಾಡಕ್ಟ್ಸ್ನ ಆರ್ಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಆವಾಗ ಸ್ವಲ್ಪ ಮನೇಲಿ ಒಬ್ರಿಗೆ ಹೇಳಿದರು, ಅದಕ್ಕೆಲ್ಲ ಅಮೌಂಟ್ ಖರ್ಚು ಮಾಡೋದಾ, ಬೇರೆದಕ್ಕೆಲ್ಲ ಖರ್ಚು ಮಾಡಿ ಬಂಡವಾಳ ಬರೋ ಥರ ಮಾಡ್ಕೊಬೇಕು. ಈ ಸುಮ್ಮ ಸುಮ್ಮನೆ ಶೋಕಿಗೆಲ್ಲ ಮಾಡ್ಕೊಳ್ಳೋದಲ್ಲ, ಕಷ್ಟಪಟ್ಟರೆ ದುಡ್ಡು ಬರೋದು, ಇದಕ್ಕೆಲ್ಲ ದುಡ್ಡು ಬರೋಲ್ಲ ಅಂತ ಹೇಳಿದರು. ನಾನು ಇದರಲ್ಲೂ ಕಷ್ಟಪಡ್ತಾಯಿದ್ದೀನಿ, ಇಲ್ಲ ಅಂತ ಏನಿಲ್ಲ. ಆವಾಗ ಎದ್ದು ಎಡಿಟ್ ಮಾಡೋದಿರ್ಬೋದು, ವೀಡಿಯೋ ಮಾಡ್ಕೊಂಡಿರೋದು ಇರ್ಬೋದು, ಪಾಪಕ್ಕೆ ತಿನ್ನಿಸಿ ಅವೆಲ್ಲ ಮಾಡ್ಕೊಳ್ಳೋದಿರ್ಬೋದು, ತುಂಬಾ ಕಷ್ಟ ಅಂತಲೇ ಸಹ ಹೇಳ್ಬೋದು. ದುಡ್ಡು ಬರುತ್ತಾ ಇಲ್ವೋ ಅದು ಎಕ್ಸ್ಟ್ರಾ ನನಗೆ. ನಾನು ಈ ಥರ ಪ್ರೀತಿಯಿಂದ ಮಾಡ್ತಾಯಿದ್ದೀನಲ್ಲ, ಅದಕ್ಕೊಂದು ವಿಶ್ವಾಸ ನನಗೆ ನಾನೇ ಹೇಳ್ಕೊತೀನಿ. ಯಾರೇ ಏನಂದರೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಫಸ್ಟ್ ಸಲ ಹಂಗಂದಾಗ ನನಗೆ ತುಂಬಾ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಯೂಟ್ಯೂಬ್ನೇ ಮಾಡೋದು ಬೇಡ, ಸುಮ್ಮನೆ ಪಾಪು ನೋಡ್ಕೊಂಡಿರೋಣ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೆ. ಆದರೆ ಇಲ್ಲ, ನಾನು ಇವಾಗ ಯೂಟ್ಯೂಬ್ನೂ ಮಾಡಿಕೊಂಡು ಪಾಪುನೆಲ್ಲ ಮೇಂಟೈನು ಸಹ ಮಾಡಿಕೊಂಡು ಮನೆಯೂ ಸಹ ಮೇಂಟೈನು ಮಾಡ್ಕೊತೀನಿ. ಯಾರೋ ಮೂರನೇರರು ಅಂತ ನನ್ನ ತಲೆಯನ್ನು ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಸಪೋರ್ಟ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಆದರೆ ಸಪೋರ್ಟ್ ಮಾಡಲಿಲ್ಲ. ಏನೊಂಥರ ಬೇಜಾರಾಯಿತು. ಯಾರ ಜೊತೆ ಹೇಳ್ಕೊಳಕ್ಕಾಗುತ್ತೆ, ನಮ್ಮ ಯೂಟ್ಯೂಬರ್ಸ್ ಹತ್ರ ಹೇಳ್ಕೊಬೇಕಷ್ಟೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಸುಮ್ಮನಾದೆ. ಕಿಚನೆಲ್ಲ ನೀಟ್ ಮಾಡಿಕೊಂಡು ನೋಡಿ 10:30ನೋ 11:30ನೋ ಆಗಿದೆ ಆಲ್ರೆಡಿ. ಇನ್ನು ಇದು ಗುಡೋ ಅಂತವ್ರೆ. ಈಗಿನ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ನೀವೇ ನೋಡ್ತಾ ಇರ್ಬೋದು. ಈ ಥರ ನೈಟ್ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬರೋಕ್ಕೆ ಫ್ರೆಶ್ ಅನಿಸುತ್ತೆ.
ರೂಮಿಗೆ ಬಂದೆ, ರೂಮಲ್ಲಿ ನೋಡಿ ಎಲ್ಲ ಸಿರಪ್ ಬಾಟಲ್ ಇರ್ಬೋದು. ಇವ್ರು ನೋಡಿ ಈಗ 10:30ಲಿ ಬರೆಯೋಕ್ಕೆ ನಿಂತಿದ್ದಾರೆ. ಹತ್ತು ಬನ್ನಿ ಮೇಕೆ, ಧನ್ವಿ ಹತ್ತು ಬನ್ನಿ ಇಲ್ಲಿ ಮೇಕೆ, ಹತ್ತು ಬನ್ನಿ ಮೇಕೆ, ಹತ್ತು ಬನ್ನಿ ಮೇಕೆ. ಹ್ಞೂ ಅಂದರೆ ಪಾಚಲ್ವಾ? ಹತ್ತು ಬನ್ನಿ ಮತ್ತೆ. ಹಾಂ, ಏನು ಮನೆ ಹಂಗೆ ಪಾಸ್ತೀರಾ? ಬನ್ನಿ ಮೇಕೆ, ಬನ್ನಿ ಬನ್ನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. Take care, bye, good night.